ಈ ಆತಂಕಕ್ಕೆ ಆರೋಪಕ್ಕೆ ಬಹಳ ವ್ಯತ್ಯಾಸ ಇದೆ. ಆರೋಪ ಮಾಡ್ತಾ ಇಲ್ಲ ಅವ್ರು, ಆತಂಕನ ವ್ಯಕ್ತಪಡಿಸಿದ್ದಾರೆ. See, apprehensions are difference, but blaming they have not the blame the government. ಅವ್ರು ಏನು ಹೇಳಿದ್ದಾರೆ ಅಂತಂದ್ರೆ, ನಮ್ಮ ಸಮಾಜ ಜಾಸ್ತಿ ಇದೆ, ನಮ್ಮ ಸಮಾಜ ಜಾಸ್ತಿ ಇದೆ, ಪ್ರತಿಯೊಬ್ಬರು, ಯಾವುದು ಎರಡು ಪ್ರಮುಖವಾದ ಸಮಾಜ ಅಲ್ಲ, ಆ ಥರದ್ದೇನಿಲ್ಲ, ಪ್ರತಿಯೊಬ್ಬರು ಇವನ್ ಮೈಕ್ರೋ ಮೈನಾರಿಟಿ ಇರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಸಮಾಜ ಜಾಸ್ತಿ ಇದೆ, ಅದನ್ನು ಒಂದು ಟೈಮ್ ಆಗ್ಬೇಕಂತಕ್ಕಂಥ ಆತಂಕ ಮೊದಲನೇ ದಿವಸದಿಂದನೇ ಇದೆ, ಇಲ್ಲಿವರೆಗೂ ಇದೆ. ಅದಕ್ಕೆ Cabinet ನಲ್ಲಿ ಮುಖ್ಯಮಂತ್ರಿಯವರು ಅದರ ಬಗ್ಗೆ ಬಹಳಷ್ಟು ಜನಕ್ಕೆ ವೈಯಕ್ತಿಕವಾಗಿ ನಿಮ್ಮ ಅಭಿಪ್ರಾಯಗಳನ್ನ ಕೊಡಿ ಅಂತ ಹೇಳಿದ್ದಾರೆ. ಹಂಗಾಗಿ ತಡ ಆಯ್ತು ವಿನ ಹೊರತು ಮಂಡನೆ ಮಾಡ್ತಕ್ಕಂಥದ್ದು ಇದ್ದೇ ಇದೆ. ಕೇಂದ್ರದಲ್ಲಿರ್ತಕ್ಕಂಥ ನಮ್ಮ High Command ಹೇಳಿರ್ತಕ್ಕಂಥ ಅದನ್ನು ಮಂಡನೆ ಮಾಡ್ತಕ್ಕಂಥದ್ದು ಒಪ್ಕೊಳ್ತಕ್ಕಂಥದ್ದಿದೆ. ಅದನ್ನ ಇನ್ನೊಂದ್ಸಲಿ ಮರುಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ. ಯಾವ ರೀತಿ ಆಗುತ್ತೆ ಅಂತ ಇವತ್ತು Cabinet ನಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ.
ಅಲ್ಲ ಸರ್, ಈಗ ರಾಜ್ಯದಲ್ಲಿ ಹಲವು ಸಂಘ ಸಂಸ್ಥೆಗಳು, ಮುಖಂಡರು, ನಿಮ್ಮ ಸಚಿವರು ಬೇಡ ಅಂದಾಗ, ಇಲ್ಲ ನಾವು ಜಾರಿ ಮಾಡಿ ಮಾಡ್ತೀವಿ ಅಂದ್ರೆ, ಆಗ High Command ನಿಂದ ಬಂದ ನಂತರ ನೀವು ತಕ್ಷಣ ತಡೆ ಒಡ್ಡಿ ಮತ್ತೆ ಮರು ಸಮೀಕ್ಷೆ, ಇದೇನು ಈ ಸಂದೇಶ ಹೋಗುತ್ತೆ ಸರ್?
ಅಲ್ಲ, ನೀವು ಕೇಳೋ ಪ್ರಶ್ನೆನೇ ರಾಂಗ್ ಇದೆ ರೀ. See, you are asking question for no reason. See, ಅದು
We at East Point Group of Institutions offer a wide range of courses that provide limitless opportunities, building skills
Over 2 decades.
ಹೆಂಗಿದ್ರು ಇಂಪ್ಲಿಮೆಂಟ್ ಆಗೇ ಆಗುತ್ತೆ. ನೀವು ಕೇಳ್ತಕ್ಕಂಥದ್ದೇನು, High Command ಹೇಳ್ಬಿಡ್ತು ಅದಕ್ಕೆ ನೀವು ಲೇಟ್ ಮಾಡ್ತೀರಂತ ನೀವು ಕೇಳ್ತಕ್ಕಂಥ ಪ್ರಶ್ನೆ, ಅಥವಾ ರೀಸರ್ವೆ ಮಾಡ್ತೀರಂತ. If ಹೈಕಮಾಂಡಿಗೆ ಹೋಗಿ ಹೇಳಿರ್ತಕ್ಕಂಥದ್ದು ನಮ್ಮ ಜನನೇ ಇರ್ಬೋದು. All walks of people have gone and told. So if high command has told, precaution is better than cure. ಇನ್ನೂ ಸ್ವಲ್ಪ ಚೆಕ್ ಮಾಡ್ರಿ ಅಂದ್ರೆ ತಪ್ಪೇನಿದೆ? ಬಟ್ OBC ಜಾತಿ ಗಣತಿನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು, OBC ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಕಾಂಗ್ರೆಸ್, ಅದು ವಿಶೇಷವಾಗಿ ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವರು ಮಾತನಾಡಿದ್ಮೇಲೆ ಪಾರ್ಲಿಮೆಂಟಲ್ಲಿ ಇವತ್ತು ಬಿಜೆಪಿ ಅವರು ಎದ್ಬಿಟ್ಟು ನಾವು ಜಾತಿ ಗಣತಿ ಮಾಡಿವಿ ಅಂತ ಹೇಳಿದ್ದಾರೆ. They are the people second in the list, not we. So we are at it and will do it.
ಏ ಸರ್, ಮಳೆ ಆ ಪಕ್ಕದಲ್ಲಿ ಸಿಕ್ಕಾಪಟ್ಟೆ ಆಗ್ತದೆ.
ಧಾರವಾಡನಲ್ಲಿ ಮಳೆ ರೆಡ್ ಅಲರ್ಟ್ ಆಗಿದೆ. ಸೊ ನಾನು ನಿನ್ನೆ ರಾತ್ರಿ ಮಾತನಾಡಿದೆ DC ಅವ್ರ ಜೊತೆಗೆ. So far it is under control, but ಇವತ್ತು Cabinet ಇರೋದ್ರಿಂದ ನಾನು ಇರಬೇಕಾಗಿತ್ತು. ನಾಳೆ ಬೆಳಿಗ್ಗೆ ಅಲ್ಲಿ ಹೋಗ್ತೀನಿ. Hopefully everything should go well ಅನ್ಸುತ್ತೆ.
ಈ RCB ದುರಂತವನ್ನ ಮರೆಸೋದಕ್ಕೆ ಜಾತಿ ಗಣತಿ ವಿಚಾರವನ್ನ ಕಾಂಗ್ರೆಸ್ ಮುಂದೆ ತರ್ತಾ ಇದೆ ಅನ್ನೋ ಒಂದು ಆರೋಪ ಇದೆ ಸರ್.
ಅಲ್ಲ ರೀ, ಜಾತಿ ಗಣತಿ ಅಂತಕ್ಕಂಥದ್ದು ಭಾಳ ದಿವಸದಿಂದ ಇದೆ, ನಾವು ಹೊಸ್ದಾಗಿಲ್ಲಲ್ಲ.
ಅಲ್ಲಲ್ಲ, RCB ಈ ಸ್ಟ್ಯಾಂಪೀಡ್ ವಿಚಾರ ಮರೆಯೋ ಮೊದಲೇ ಡೈವರ್ಷನ್ ಮಾಡ್ತಾ ಇದೆ ಕಾಂಗ್ರೆಸ್.
ಅದೇ ಹೇಳ್ತಿರೋದು. ಅಲ್ಲ, ಈ ಟ್ರಿಕ್ ಎಲ್ಲ ನಮ್ಮ ಮೋದಿ ಸಾಹೇಬ್ರು ಇರೋದು. ಯಾಕಂದ್ರೆ ಪೆಲ್ಗಾಮ್ ವಿಷಯದಲ್ಲಿ, ಪೆಲ್ಗಾಮ್ ಇಶ್ಯೂ ನಡೆಯಕಲ್ಲಿ ಅವ್ರು ಬಂದು ತಾನು ಹೇಳಿದ್ದು OBC ಜಾತಿ ಗಣತಿ ಮಾಡ್ತೀವಿ ಅಂತ ಯಾರು ಹೇಳಿದ್ದು? ಅವ್ರು ಹೇಳಿದ್ದ, ನಾವು ಹೇಳಿದ್ದ. ನಮ್ಮ ಜಾತಿ ಗಣತಿ ಬಗ್ಗೆ ಮೊದಲಿಂದ ಇದೆ, ಅದನ್ನ ನಮ್ಮ ಮ್ಯಾನಿಫೆಸ್ಟೋ ಇದೆ ಕೂಡ ಮಾಡ್ತೀವಿ. ಕಳೆದ ಬಾರಿ ಸರ್ಕಾರದ ದುಡ್ಡು ಇಟ್ಟಿದ್ದು ನಾವೇ, ಕೇಂದ್ರದಲ್ಲಿಂದ ದುಡ್ಡು ಬಂದಿದ್ದು ನಮ್ಮ ಟೈಮ್ನಲ್ಲಿ ಆಗಿದೆ. So we are at it. ನಮ್ಮ ಅಜೆಂಡಾದಲ್ಲಿದೆ, ನಮ್ಮ ಮ್ಯಾನಿಫೆಸ್ಟೋದಲ್ಲಿದೆ, ನಮ್ಮ ಐಡಿಯಾಲಜಿಯಲ್ಲಿ ಕೂಡ ಅದಿದೆ. Thank you.